ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಇಳಕಲ್ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯೇ ಹೊರತು ಬಗೆಹರಿಯುವಂತಹ ಯಾವುದೇ ಸೂಚನೆಗಳು ಕಾಣುತ್ತಿಲ್ಲ. ಕಳೆದ ಒಂದು ವರ್ಷದಿಂದ ಒಂದಲ್ಲ ಒಂದು ವಾರ್ಡಿನ ಮಹಿಳೆಯರು ಕೊಡಗಳನ್ನು ಹಿಡಿದು ನಗರಸಭೆಗೆ ಮುತ್ತಿಗೆ ಹಾಕುವುದು ಸಾಮಾನ್ಯವಾಗಿದೆ. ಅದರಂತೆಯೇ ಇನ್ನು ಕೊತ್ವಾಲ್ಪೇಟೆಯ ಸಾರ್ವಜನಿಕರು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಯುತ್ತಿಲ್ಲವೆಂದು ತಿಳಿದು ಸಾರ್ವಜನಿಕರಿಗೆ ಕುಡಿಯುವ ನೀರು ಸರಿಯಾಗಿ ಬಿಡುತ್ತಿಲ್ಲವೆಂದು ಇಳಕಲ್ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಿದರು.
ಹೋರಾಟ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ನಮ್ ವಾರ್ಡ್ ನಂಬರ್ 1 ಹಳೆ ಕೊತ್ವಾಲ್ಪೇಟೆಯಿಂದ ಬಂದೀವಿ ನಾವು. ನಮ್ಮ ಏರಿಯಾ ಕೊಟ್ಟ ನೀರ್ ಬಿಡವಲ್ರಿ. ವಾರ್ಡ್ ನಂಬರ್ 1ಲಿಂತ ಬಂದೀವಿ ನಾವು. ಎಷ್ಟೊತ್ತಿದ್ರು ನೀರ್ ಬಿಡ್ತಾರೆ 24x7, ವಾರದಾಗ ಒಂದ್ಸಲ ಎರಡ್ ಸಲ. ಅದು ರಾತ್ರಿ 12 ಗಂಟೆ 1 ಗಂಟೆಗೆ ಬಿಡ್ತಾರೆ. ಕೇಳಿದ್ರು ಅಂದ್ರೆ ನೀರು ಶಾರ್ಟೇಜ್ ಅದಾವು, ಹಂಗದಾವು ಅಂತ ಹೇಳ್ತಾರ.
ನಮ್ಮ ಓಣಿಗೆ ಯಾರು ಕೇಳೋರು ದಿಕ್ಕಿಲ್ರಿ. ಮೆಂಬರ್ ಗಿಂಬರ್ ಯಾರು
ಮೆಂಬರ್ ಗಿಂಬರ್ನು ಯಾರು ಕೇಳಿದ್ರು ನಮ್ಗೆ ಏನು ಹೇಳಂಗಿಲ್ಲ. ಅದ್ರ ಸಂಬಂಧ ನಾವು ನೀರಿನ ಸಮಸ್ಯೆ ಸಂಬಂಧ ಇಲ್ಲಿ ಮುನ್ಸಿಪಾಲ್ಟಿ ಬಂದೀವಿ. ರಾತ್ರಿ 12 ಗಂಟೆಗೆ ಬಿಟ್ರಂದ್ರ ನೀರ್ ಹೆಂಗ್ ಎತ್ ತುಂಬೇಕ್ರಿ ನಾವು ಹೆಣ್ಮಕ್ಳು ಎಲ್ಲ? ಬೆಳಗ್ಗೆ ಮತ್ತೆ 5 ಗಂಟೆಗೆ ನಳ ಬಂದ್ ಕೆಲ್ಸಕ್ಕೆ ಹೋಗಾರ ಇರ್ತೀವಿ, ಏನೋ ಮನೆ ಕೆಲಸ ಮಾಡಾರ ಇರ್ತೀವಿ. ನೀರಿನ ಸಮಸ್ಯೆ ಸಂಬಂಧ ನಾವ್ ಇಲ್ಲಿಗೆ ಬಂದೀವ್ರಿ ಮುನ್ಸಿಪಾಲ್ಟಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನೀರಿನ ಸಮಸ್ಯೆ ಭಾಳ ಐತ್ರಿ. ಯಾವ ಕೇಳಕ್ ಹೋದ್ರೆ ಯಾವ ಕೇರ್ ಮಾಡಂಗಿಲ್ಲ. ಬೋರ್ನ ಐತಿ, ಬೋರ್ನ ಚಾಲು ಮಾಡಿದ್ರೆ ಮಾಡಿದ್ರು, ಇಲ್ಲ ಇಲ್ಲ ಇಲ್ಲ.
ನಮ್ಮ ಓಣ್ಯಾಗ ಯಾವ ಯಾವ ಸರ್ಕಾರಿ ಕೆಲ್ಸಕ್ಕೆ ಏ ವಿದ್ಯಾ ಬರ್ರಿ.
ಒಟ್ಟ ನೀರ ಬರಲ್ರಿ. ಯಾವ್ದು ನಮ್ಮ ಓಣಿ ಸರ ಸೆಂಟ್ರಲ್ ಸ್ಕೂಲ್ ಹತ್ರ ಐತ್ರಿ ನಮ್ಮ ಮನಿ, ಅಲ್ಲೇ ಐತ್ರಿ ನಮ್ದು. ಸುರೇಶ್ ಜಂಗ್ಲಿ, ಜಂಗ್ಲಿ ಸುರೇಶ್ ಅವ್ರು ಅದಾರ ನಮ್ಮ ವಾಡಿಗೆ. ಆಗ ಅವ್ರು ಒಟ್ಟ ಏನು ಕೇಳಿದ್ರೆ ಹ್ಞೂ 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 ಅಂತಾರ, ಆತು.
ಮಾಡಿಸ್ತೀವಿ ಆತು, ಮಾಡಿಸ್ತೀವಿ ಆತು.
ಬರೇ ಮಾಡಿಸ್ತಿರತ್ತಾರ್ರಿ.
ಮಾಡ್ಸೋದ್ ಯಾವಾಗ?
ನೀರಿಂದ ಭಾಳ ಸಮಸ್ಯೆ ಐತಿ ನೋಡ್ರಿ, ಮತ್ತೆ ಏನು ಕೇಳಂಗಿಲ್ಲ ಅವ್ರಿಗೆ.
ಮೆಂಬರು ಅಮೃತ್ ಬಿಜ್ಜಾಲರ್ರಿ. ನೀರಿನ ಸಮಸ್ಯೆ ಭಾಳ ಆಗ್ಬಿಟ್ಟೈತೆ ನಮ್ಗೆ, ಪರದಾಟ ಆಗ್ಬಿಟ್ಟೈತೆ. ಒಂದೊಂದ್ ಕಡೆ ಚಲೋ ಹೊತ್ನಾಗ ಬಿಡ್ತಾರ, ನಮ್ಮ ಓಣಿ ಕಡೆ ಇಲ್ಲ. 3ನೇ ಡಿವಿಷನ್ 1ನೇ ವಾರ್ಡ್ನ್ಯಾಗ ಹಳೆ ಕೊತ್ವಾಲ್ ಪೇಟೆ. ಎಷ್ಟು ಬೇರೆ ಹೇಳಿದ್ರು ಒಂದು ಬೋರ್ ಕೆಟ್ಟ 6 ತಿಂಗಳಿಗೆ ಮಾಡಿಸಿದ್ರು. ಈಗಿದ್ರ ಯಾವಾಗ ನೀರು ಬಂದಿಲ್ಲ ಅಂದ್ಕೂಡೇನ ಅಲ್ಲಿ ಆಲ್ಮಟ್ಯಾಗ ಕೆಟ್ಟೈತೆ, ಅಲ್ಲಿ ಕರೆಂಟ್ ಹೋಗೈತೆ, ಇಲ್ಲಿ ಪೈಪ್ ಹೊಡೆದೈತೆ, ಇಲ್ಲಿ ಟ್ಯಾಂಕರ್ ಸಣ್ಣದಾಗೈತೆ, ಇಲ್ಲಿ ಜನ ಜಾಸ್ತಿ ಆಗೈತೆ, ಒಟ್ಟ ನೀರು ಸಾಲವಲ್ಲು ಅಂತಾರ. ಅದಕ್ಕೆ ಪರಿಹಾರ ಯಾವಾಗ? ಏನು ಪರಿಹಾರ ಬೇಕಿಲ್ಲ. 24 ಅವರ್ಸ್ ಅಂತ ಹೆಸರು ಮಾಡಿದ್ರು, ಎಲ್ಲೈತೆ 24 ಅವರ್ಸ್? ಇಲ್ಲ ರಾತ್ರಿ ಬಿಡ್ತಾರ, ಬೆಳತಾನ ಎದ್ದ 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 ಎದ್ದು ನೋಡ್ಬೇಕು, ಆ ಚಟ್ ಬರ್ತೈತಿ ನಿದ್ದಿಲ್ದ. ಏನದು ಕತಿ? ಎಲ್ಲಿ ನೀರ್ ಬರ್ತಾವು, ಎಲ್ಲಿ ನೀರ್ ಬರಾಗಲ್ಲ, ಏನ್ ಮಾಡ್ತಾರ ಇವ್ರು? ಬಿಲ್ ಮಾತ್ರ ತಿಂಗಳ ಕೊಡ್ತಾರ. ಅಲ್ಲ ಬೋರ್ ಇದ್ರ ಉಪ್ಪು ನೀರು ಅವ್ನ ಕುಡಿಯಾಕ ಬರ್ತತ? ಏನ್ರ ಮಾಡಿದ್ರ ಕರ್ರಗಾಕವು ಎಲ್ಲ ಬಂದಾವು. ಏನ್ರ ಹೇಳಿದ್ ಒಂದು ಕೆಲಸ ಆಗೋದಲ್ಲ. ಹಿಂಗಾದ್ರ ಹೆಂಗ ಇವು? ಬಿಲ್ ಬಿಡ್ತಾರ ನಮ್ಗ, ಬಿಲ್ ಬಿಡ್ತಾರ ತಿಂಗಳ ಹೆಚ್ಚಿಗೆ ಹೆಚ್ಚಿಗೆ ಬಿಲ್ ಬರ್ತೈತಿ ಇನ್ನ.
24x7 ಬರೋ ಬಿಲ್ ಇದ್ದಿದ್ದಿಲ್ಲ, ಈ ನೀರ್ ಬರ್ಲಾರ್ದ ಬಿಲ್ ಡಬಲ್ ಆಗೈತಿ.
ಯಾರು ಫೋನ್ ಮಾಡಿದ
ಅದ ಹೆಂಗ?
ಫೋನ್ ಮಾಡಿದ್ರ ಫೋನ್ ಎತ್ತಾಗಲ್ಲ, ಎತ್ತಿದ್ರ ಬರ್ತಾವ್ರಿ ಸಂಜೆ ಮುಂದ ಬರತ್ಲೆ ಕಿರುವಳ್ಳಿ ಹಂಗ ಬರ್ತಾವ.
ಸಮಸ್ಯೆ?
ಯಾರ ಬೀಸನ್ ಹಚ್ಚಿ ಬಿಡ್ತಾರ.
ಯಾರ ಮನ್ಯಾಗ ಮೋಟ್ರ್ ಇರ್ತೈತಿ ಅವ್ರು ತುಂಬ್ಕೊಳೋದು, ಇರ್ಲಾರ್ದಾರ ಗಪ್ನೆ ಕುಂತ ಬಿಡೋದು.
ಏಟ ತುಂಬಬೇಕು? ನೀರಿನ ಸಮಸ್ಯೆ ಯಾವಾಗ ಬಗೆಹರಿತೈತಿ? ಏನ್ ಸಮಸ್ಯೆ ಆಗೈತಿ? ಅದನ್ನ ಮಾಡ್ತಾರೋ ಇಲ್ಲೋ? ಯಾಕೆ ಮಾಡಂಗಿಲ್ಲ?
ಈ ಮಳೆಗಾಲದಾಗ ಇಷ್ಟ ಸಮಸ್ಯೆ ಆದ್ರೆ ನಾ ಬ್ಯಾಸ್ಗಿ ಒಳಗೆ ಏನ್ ವಾರಕ್ಕೊಮ್ಮೆ ಬಿಡಾರ, ನಾ ತಿಂಗಳಿಗೊಮ್ಮೆ ಬಿಡ್ತಾರ ಇವ್ರು.
ಅಲ್ಲ, ನೀರ್ ಎಲ್ಲಾ ಕಡೆ ತುಂಬಿ ಹರಿಯಾಕತ್ತೈತೆ, ಇವ್ರು ಬಿಡಾಕ ಏನಾಗೈತಿ? ಬರೀ ಸಮಸ್ಯೆ ಹೇಳದ, ಸಮಸ್ಯೆನ ರಿಪೇರಿ,
ಸಮಸ್ಯೆ ಯಾವಾಗ ಪರಿಹಾರ ಆಗದ್ ಯಾವಾಗ?
ಕರೆಂಟಿನ ಸಮಸ್ಯೆ, ಪೈಪಿನ ಸಮಸ್ಯೆ, ಇಲ್ಲಿ ಒಡೆದೈತೆ, ಅಲ್ಲಿ ಹಾರೈತೆ, ಮುಂದೆ ಹೆಂಗ ಕತಿ? ಇದಕ್ ಪರಿಹಾರ ಏನು ಮಾಡ್ಬೇಕಿಲ್ಲ? ಒಂದು ಪರಿಹಾರನ ಪರಿಹಾರ ಮಾಡ್ಬೇಕಿಲ್ಲ ಇದಕ್ಕ. ನೀರಿನ ವ್ಯವಸ್ಥೆ ಹೆಂಗ ಸರಿಯಾಗಿ ಮಾಡ್ಬೇಕ ಇಲ್ಲೋ?
ನಮಗ್ ಒಟ್ಟ ನೀರಿನ ಸಮಸ್ಯೆ ಮುಗಿಬೇಕ,
ಸಾಹೇಬರು ಭೇಟಿ ಆಗ್ಬೇಕಂದ್ರ ಅವ್ರ ಕೈಗೆ ಸಿಗೋದಿಲ್ಲ. ಏನ್ ಉತ್ತರ ಕೊಡ್ತಾರ?
ನೀರಿನ ಸಮಸ್ಯೆ ಬಗೆಹರಿಬೇಕು ನಮಗ.
ಬಿಡ್ತೀವಿ ಕೊಡ್ತೀವಿ ಅಂತಾಗಾಟ 2 ತಾಸು 1 ತಾಸು ಬಿಟ್ಟಂಗ್ ಮಾಡ್ದ ಮತ್ತ 3 ದಿವ್ಸ ಬಂದ್.
ರಾತ್ರಿ ಅವು 12ಕ್ಕ 1 ಗಂಟೆಕ್ ನೀರ್ ಬಿಡ್ತಾರ.
ಯಾರು
ಅಷ್ಟೊತ್ತಿಗೆ ಯಾರ್ ನೀರ್ ತುಂಬಬೇಕ್ರಿ ಮನ್ಯಾಗ?
ಕರೆಂಟ್ ಹಚ್ಚಿ ತಕೊಂಡವ್ ನೀರು.
ಮಲ್ಕೊಳದ್ ಬಿಟ್ ನೀರ್ ತುಂಬಮ್ಮ, ಮಕ್ಕೊಂಡವ್ರ ನೆಮ್ಸ ಜಳಕ ಮಾಡಿ ಚಾಟದ್ನ್ಯಾಗ ಕೆಲಸ ಮಾಡಿ ಮತ್ ಮನ್ಸಮ್ಮ.
ಯಾವ ಕೇಳಕ್ ಹೋದ್ರೆ ಯಾವ ಕೇರ್ ಮಾಡಂಗಿಲ್ಲ. ಬೋರ್ನ ಐತಿ, ಬೋರ್ನ ಚಾಲು ಮಾಡಿದ್ರೆ ಮಾಡಿದ್ರು, ಇಲ್ಲ ಇಲ್ಲ ಇಲ್ಲ.
ನಮ್ಮ ಓಣಾಗ ಯಾವ ಸರ್ಕಾರಿ ಕೆಲ್ಸಕ್ಕೆ ಸ್ಪಂದಿಸಂಗಿಲ್ಲ.
ಒಟ್ಟ ನೀರ ಬರಲ್ರಿ. ಆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.